ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ, ಹನುಮಾನ್ ಚಾಲೀಸ್ನ ಎಲ್ಲರನ್ನೂ ಇವತ್ತು ಪಠಣೆ ಮಾಡಿ ಅಥವಾ ಅದನ್ನು ಕೇಳಿ ಅಂತ ಹೇಳ್ತಾ ಲೈವ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಎವ್ರಿ ಒನ್, ಬಂದು ಜಾಯ್ನ್ ಆಗಿ ನನ್ನ ಲೈವಿಗೆ. ಇವತ್ತು ಸ್ವಲ್ಪ ಒಂದು 10 ಮಿನಿಟ್ಸ್ ಲೇಟ್ ಆಯಿತು ಜಾಯ್ನ್ ಆಗೋದು ನಾನು. And thank you so much. And ತುಂಬ ಖುಷಿ ಇದೆ ನನಗೆ ಇವತ್ತು, ಸಮಾಧಾನ ಅನ್ನಿಸ್ತಾ ಇದೆ. ಆ್ಯಂಡ್ ಯಾರ್ಯಾರು ಇದ್ದೀರಾ ಇಲ್ಲಿ? ಏನು ಮಾಡ್ಬೇಕು ನಾನೀಗ ಇದಕ್ಕೆ? ಆ್ಯಂಡ್ ಜಾಯ್ನ್ ಆಗಿ friends. Happy happy Saturday. And ನಾನು ಇಂಗ್ಲೀಷಲ್ಲಿ ವ್ಲಾಗ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ನಾನು ಕನ್ನಡತಿ ಆಗಿರೋದ್ರಿಂದ ಇಂಗ್ಲೀಷಲ್ಲೂ ಮಾಡ್ಬೋದು. ಇಂಗ್ಲೀಷ್ ಕನ್ನಡ ಅನ್ನೋದು ನಮ್ಮ ಅಪ್ಪ ಅಮ್ಮ ಇದ್ದಾಗೆ. ಹಾಗಂತ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮರೆಯೋಕ್ಕಾಗತ್ತಾ? ಹಾಗೇನೆಲ್ಲ ಅದು ನಮ್ಮ ಭಾಷೆ ಮೇಲೆ ಹೆಮ್ಮೆ ಇರಬೇಕು, ಆದರೆ ಬೇರೆ ಭಾಷೆಯನ್ನು ತಿಳ್ಕೊಂಡಿರ್ಬೇಕಲ್ಲ. ಹಾಗಾಗಿ ಬನ್ನಿ, ಲೈವಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಆ್ಯಂಡ್ ನಿನ್ನೆ ನಾನು ಜಾಯ್ನ್ ಆಗ್ತೀನಿ ಲೈವಿಗೆ ಫ್ರೆಂಡ್ಸ್ ಅಂತ ಹೇಳಿದ್ದೆ, ಬಟ್ ಕಾರಣಾಂತರಗಳಿಂದ ಜಾಯ್ನ್ ಆಗೋಕ್ಕಾಗಲಿಲ್ಲ. Sorry for that. The life journey ಅವರೇ, ಸಾರಿ, ನಾನು ನಿನ್ನೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಯಾಕಂದರೆ ನನ್ನ ಮಗನಿಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿಬಿಟ್ಟಿತ್ತು, ಅದರಿಂದ ನನಗೆ ಸ್ವಲ್ಪ ಆ ಕಡೆ ಗಮನ ಹೋಯಿತು. It's okay. And ಯಾರ್ಯಾರು ಇದ್ದೀರಾ ಬಂದು ಜಾಯ್ನ್ ಆಗಿ ಫ್ರೆಂಡ್ಸ್. ನನ್ನ ಲೈವ್ ನಾನು ಹೇಳಿದ್ನಲ್ಲ, ನನ್ನ ಲೈವ್ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಹೈಡಲ್ಲಿ ಬಂದರೆ ಒಬ್ಬರು ಜಾಯ್ನ್ ಆಗ್ರಿ. Thank you. ಹಾಂ, ಹಾಯ್ ಅಂತ ಮೆಸೇಜ್ ಮಾಡಿ ಲೈಕ್ ಮಾಡಿದ್ದೀರಾ, thank you so much. Message ಮಾಡಿ ಫ್ರೆಂಡ್ಸ್. ಲೈವ್ ಮಾಡ್ತಾಳ. ಹಾಗೆ ಅಮ್ಮ ಅವರು ಕೂಡ ಲೈವಲ್ಲಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ.
ಸ್ವಲ್ಪ ಮನೆ ಹತ್ರ ಸೌಂಡ್ ಇದೆ, ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಆ್ಯಂಡ್ ಜಾಯ್ನ್ ಆಗಿ ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿರಿ. ಕೋಪ ಮಾಡ್ಕೋಬೇಡ್ರಿ ನಾನು ಲೈವಿಗೆ ಜಾಯ್ನ್ ಆಗಿಲ್ಲ ಅಂತ ಹೇಳಿ. ನಿನ್ನೆ ತುಂಬ ಸ್ವಲ್ಪ ಜಾಸ್ತಿನೇ ನನಗೆ ನೆಗಡಿ ಒಂದಾಗಿರೋದ್ರಿಂದ ಸ್ವಲ್ಪ ಇರಿಟೇಟ್ ಅನ್ನಿಸ್ತಾ ಇತ್ತು. ಬೆಳಗ್ಗೆ ಮಾಡಿದೆ ಲೈವ್, ಅವಾಗ ಸ್ವಲ್ಪ ಸಮಾಧಾನ ಇದ್ದೆ. ಆಮೇಲೆ ಗೊತ್ತಿಲ್ಲ ಒಂಥರ ಏನಾಗ್ತಾ ಇತ್ತು ಅಂತ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಸಾರಿ ಸಾರಿ ಅಂತಲೇ ಫಸ್ಟ್ ಕೇಳ್ತಾ ಇದ್ದೀನಿ ನಾನು. ಯಾಕಂದರೆ ಯೂಟ್ಯೂಬ್ ಕಮ್ಯುನಿಟಿ ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು. ಬಟ್ ನಿನ್ನೆ ನನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಹೇಳಿನೇ ನನಗೆ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಸಾರಿ. ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಒಬ್ಬರು ಲೈಕ್ ಕೊಟ್ಟು ಹೋಗಿದ್ದೀರಿ, thank you so much. Thank you so much. Thank you so much. ಆರು ಜನ ಹೆಡಲ್ಲಿದ್ದೀರಾ, ಬನ್ನಿ. ಇಬ್ಬರು ಲೈಕ್ ಕೊಟ್ಟಿದ್ದೀರಾ. ಮೆಸೇಜ್ ಮಾಡಿ. Good morning. ನೆಗಡಿ ಇವತ್ತು ಜಾಸ್ತಿನೇ ಆಗಿಬಿಟ್ಟಿದೆ. ಲೈವ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮಿಂಗು ಒಬ್ಬರು ಒಂದು ಲೈವಿಗೆ ಹೋಗಿದ್ದೆ, ಅವರು ಸಬ್ಬಣ್ಣ ಅಂತ ಹೇಳಿ, ಅವ್ರು ಫುಲ್ ಸಬ್ಸ್ಕ್ರೈಬ್ ಅಂತ ಹೇಳಿ ಅವರಂದರು, ಬೇರೆಯವರು ಲೈವಿಗೆ ಜಾಯ್ನ್ ಆಗ್ತಾರೋ ಇಲ್ವೋ, ನೀವಂತೂ ಲೈವಲ್ಲಿ ಇರಿ, ಒಂದು ಟೈಮಿಂಗಲ್ಲಿ ಇರಿ ಅಂತ ಒಂದು ಮಾತು ಹೇಳಿರೋರು. ಹೌದಲ್ಲ, ಅದು ಕರೆಕ್ಟ್ ಅಲ್ಲ ಅಂತ ಹೇಳಿ ನಾನು ಮೆಸೇಜ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಲೈವಿಗೆ ಜಾಯ್ನ್ ಆಗ್ರಿ. Thank you so much ನನ್ನ ಲೈವಿಗೆ ಜಾಯ್ನ್ ಆಗ್ತಾ ಇರೋದಕ್ಕೆ.
ಆ್ಯಂಡ್ ಹಲೋ, ಯಾರು ಕೋಪ ಮಾಡ್ಕೊಂಬಿಟ್ರಾ? ನನ್ನ ಲೈವಿಗೆ ಜಾಯಿನ್ ಆಗಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಅಂತ ಬೇಡ್ಕೊಳ್ಳೋದ್ರಿ. ನಾನು ಎಷ್ಟು ಜನಕ್ಕೆ ಸಪೋರ್ಟ್ ಮಾಡಿದ್ದೀನಿ ಗೊತ್ತಾ? ಬಟ್ ನೆನ್ನೆ ಸ್ವಲ್ಪ ಆಗಲಿಲ್ಲ, ಅದಕ್ಕೆ ಏನಾಗ್ಬಿಟ್ಟಿದೆ ಅಂದರೆ ನನ್ನ ಸಬ್ ಕೂಡ ಹೋಗ್ಬಿಟ್ಟಿದ್ದಾವೆ. ಒಂದು 10 ಸಬ್ ಹೋಗಿದ್ದಾವೆ ನೋಡಿ. ಈ ಥರನೂ ಇರ್ತಾರೆ. ನನಗೆ ಸಬ್ ಕೊಟ್ಟಿರ್ತೀನಿ, ವಾಪಸ್ಸು ನನಗೆ ಯಾರಿಗೆ ಸಬ್ ಕೊಟ್ಟಿದ್ದೀನಿ ಅಂತ ನೆನ್ಪಿಟ್ಟಿರಲ್ಲ ನಾನು. ಯಾಕಂದರೆ ಎಲ್ಲರೂ ನಮ್ಮವರೇ ಅಲ್ವಾ, ಯಾರಾದರೂ ಎಲ್ಲರಿಗೂ ಸಪೋರ್ಟ್ ಮಾಡೋಣ ಅಂತ ಹೇಳಿ, ಅಂದರೆ ವಾಪಸ್ ನನ್ನ ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ ಯಾರ್ಯಾರಿಗೆ ಸಬ್ ಮಾಡಿದ್ದೀನಿ ಅಂತ, ಹಂಗೆ ನೆನಪಿರುತ್ತೆ. ಆ ಟೈಮಲ್ಲಿ ನಿಧಾನಕ್ಕೆ ಒಬ್ಬೊಬ್ರಿಗೆ ಹೋಗಿ ಸಬ್ ಮಾಡಿ ಗಿಫ್ಟ್ ಕೊಟ್ಟು ವಾಪಸ್ ಅವ್ರಿಗೆ ಮೆಸೇಜ್ ಮಾಡಿ ಬಂದು ಆ ಲೈವಲ್ಲಿ ಬಂದು ವಾಪಸ್ಸು ಹೇಳ್ತೀನಿ. ನಾನು ಹರಿಬರಿಯಲ್ಲಿ ಯಾರಿಗೂ ಸಬ್ ಮಾಡ್ತಾಯಿಲ್ಲ ಅಥವಾ ಯಾರಿಗೂ ಸಬ್ ಮಾಡಿ ಅಂತ ಹೇಳ್ತಾ ಇಲ್ಲ. ಒಬ್ರದ್ದು ನೀಟಾಗಿ ಅವ್ರದ್ದು ಸಬ್ ಆಯಿತಾ ಅದನ್ನು ಚೆಕ್ ಮಾಡ್ತೀನಿ, ವಾಪಸ್ ಆಮೇಲೆ ಬೇರೆಯವ್ರಿಗೆ ಹೋಗ್ತೀನಿ. ನೀವು ಮಾಡಿ ನೀವು ಮಾಡಿ ಅಂತ ಎಲ್ಲರಿಗೂ ಹರಿಬರಿ ಆಗಲ್ಲ. ಒಬ್ಬರು ಸಬ್ ಮಾಡ್ರಿ ನಡೀತತೆ. ಹಾಗಾಗಿ ನನಗೆ ಓಕೆ ಫ್ರೆಂಡ್ಸ್, ನನಗೆ ಏನು ಮಾಡೋಕ್ಕಾಗಲ್ಲ, ಹ್ಯಾಪಿಯಾಗಿರಬೇಕು. ಅದರಿಂದ ಒಂದು ಪಾಠ ಕಲ್ತಿದ್ದೀನಿ ನಾನು. ಓಕೆ, ಈ ಥರ ಇರುತ್ತೆ, so I have to go to the ಅಂತ ಹೇಳ್ತಾ. ಹಾಯ್ ರಾಘ ಅವರೇ, ರಾಘ ಅವರೇ ಎಲ್ಲಿದ್ದೀರಾ? ಲೈಕ್ ಕೊಟ್ಟಿದ್ದೀರಾ, ಬಟ್ ನೀವೇ ಇಲ್ವಲ್ಲ, ಎಲ್ಲಿ ಹೋದ್ರಿ? ಓಕೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ ರಾಗ ಅವರು. ಎಲ್ಲಿದ್ರಿ ಇಷ್ಟೊತ್ತನ? ನಾನು ಕೂಗೋ ಗಂಟ ಬರಬಾರ್ದು ಅಂದ್ಕೊಂಡಿದ್ರಾ ರಾಗ? ಹೈಡಲ್ಲಿರೋರೆಲ್ಲ ಬಂದು ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಯಾವುದೇ ಒಂದು ಏನಾದರೂ ಒಂದು ನನಗೆ ಬೇಜಾರಾಗೋ ಥರ, ಬೇಜಾರು ಫಸ್ಟ್ ಆಫ್ ಆಲ್ ನಾನು ಮಾಡ್ಕೊಳ್ಳಲ್ಲ ಯಾವುದೇ ವಿಷಯಕ್ಕೂ. ಅದ್ರ ಮೇಲೂ ಆ ವಿಷಯದ ಮೇಲೆ ಕಷ್ಟಪಟ್ಟು ವಾಪಸ್ ಅದು ನನಗೆ ಏನಾದರೂ ಬೇಜಾರು ಅನ್ನಿಸ್ತು ಅಂದರೆ ಅಷ್ಟೇ ಸ್ವಲ್ಪ, ಅದು ಒಂದು 10-5 ಮಿನಿಟ್ಸ್ ಅಷ್ಟೇ ಬೇಜಾರಿರ್ತೀನಿ. ಅದು ಬಿಟ್ಟರೆ ಏನು ಬೇಜಾರಂತ ಅಷ್ಟು ನಾನು ಒಂದು ಪಾಠ ಕಲ್ತ್ಬಿಟ್ಟಿದ್ದೀನಿ. ಬೇಜಾರು ಮಾಡ್ಕೋಬಾರ್ದು ಯಾವಾಗೂ, ಯಾರ ಬಗ್ಗೆನೂ ಬೇಜಾರು ಮಾಡ್ಕೋಬಾರ್ದು, ಯಾವಾಗೂ ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳಿ.
ನಾನು ನಂಬ್ತೀನಿ, ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ನಮ್ಗೆ ಯಾರು ಪರಿಚಯ ಆಗ್ತಾರಲ್ಲ, ಅವ್ರು ಹಿಂದಿನ ಜನ್ಮದಲ್ಲಿ ಏನು ಯಾವುದೋ ಒಂದು ರೀತಿ ನಮ್ಗೆ ಕನೆಕ್ಟೆಡೇ ಇರ್ತಾರೆ, ಆ ಟೈಮಿಗೆ ನಮಗೆ ಸಿಗ್ತಾರೆ ಅಂತಲೇ ನನಗೆ ಫೀಲಿಂಗ್ ಇರುತ್ತೆ ಯಾವಾಗೂ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಬಂದು ಮೆಸೇಜ್ ಮಾಡಿ. ರಾಘವ್ ಅವ್ರು ಬಂದು ಹಾಯ್ ಅಂತ ಮೆಸೇಜ್ ಮಾಡಿದರು. And thank you so much. Actually ನಾನು ವಾಪಸ್ಸು ಯಾರು ಮೆಸೇಜ್ ಹಾಕಿದ್ರಲ್ಲ ಅವ್ರ ಚಾನಲಿಗೆ ಹೋಗಿ ವಾಪಸ್ ಸಬ್ ಕೂಡ ಮಾಡಿದ್ದೀನಿ. ಲೈವಿಗಷ್ಟೇ ಬಂದಿಲ್ಲ ನಾನು ನೆನ್ನೆ. ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಕೆಲವೊಂದು ಸರಿ it's okay. ಹೈಡಲ್ಲಿ ಇರ್ಬರಿ ಫ್ರೆಂಡ್ಸ್, ಮೆಸೇಜ್ ಮಾಡಿರಿ. 11 ಮಿನಿಟ್ಸ್ ಆಯಿತು ನಾನು ಬಂದು. ನಿನ್ನೆ 11 ಮಿನಿಟ್ಸಲ್ಲಿ ನನಗೆ ಎಷ್ಟು ಜನ ಬಂದಿದ್ರು. ಯಾಕೆ ಇವತ್ತು ಈ ಥರ ಮಾಡ್ತಾಯಿದ್ದೀರಾ? ಶನಿವಾರ ಅಂತ ಎಲ್ಲರೂ ಬ್ಯುಸಿ ಇದ್ದೀರಾ? ಎಲ್ಲರೂ ಶನಿವಾರ ಅಂತ ಬ್ಯುಸಿ ಇರಬೇಡಿ. ಬೆಳಗ್ಗೆ ಬೇಗ ಎದ್ದು ಶನಿ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವಾಗ ಆಷಾಢ ಶನಿವಾರ ಅಲ್ಲ ಇದು, ಶನಿ ದೇವ್ರ ಕೃಪೆ ನಿಮ್ಮ ಮೇಲೆ ಇರುತ್ತೆ. ಶನಿ ನನಗೂ ಒಂದು ಇವಾಗ ಸಾಡೆ ಸಾತ್ ಅಂತಾರಲ್ಲ, ಸಾಡೆ ಸಾತ್ ನಡೀತಾ ಇದೆ. ಸಾಡೆ ಸಾತ್ ಅಂದರೆ 7 ವರ್ಷ ತನಕ ಇರುತ್ತೆ ಅದು. ಸೊ ಆ ಟೈಮಲ್ಲಿ ತುಂಬ ಕೇರ್ಫುಲ್ಲಾಗಿರಬೇಕು ನಾವು ಯಾವಾಗೂ ಪ್ರತಿ ಸರಿನೂ. ಸೊ ಅದು ಸಾಡೆ ಸಾತ್ ಅಂತ ಹೇಳ್ತಾರೆ. ಇವಾಗ ಮಕರ ರಾಶಿಯವ್ರಿಗೆಲ್ಲ ಸಾಡೆ ಸಾತ್ ಮುಗ್ದಿದೆ. ಆ್ಯಂಡ್ ಮೇಷರಾಶಿಯವ್ರಿಗೆ ಸ್ಟಾರ್ಟ್ ಆಗಿದೆ. ಅದು ಮೇಷರಾಶಿಯಲ್ಲಿ ಇದೊಂದು ಅಕ್ಷರಗಳಿರ್ತವೆ, ಆ ಅಕ್ಷರಗಳಿಗಷ್ಟೇ ಸ್ಟಾರ್ಟ್ ಆಗಿರುತ್ತೆ. ಇದನ್ನು ನಾನು ಯಾಕೆ, ನಾನೇನು ಅಸ್ಟ್ರಾಲಜರ್ ಅಲ್ಲ ಕೂಡ, ನಾನು ಯಾವುದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಂದು ನಮ್ಮ ಮನೇಲಿ ಏನೇನು ವಾತಾವರಣ ಇದೆ ಅದನ್ನು ಅಷ್ಟೇ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಹಾಗಾಗಿ ಹೈಡಲ್ಲಿರಬೇಡಿ, ಬಂದು ಮೆಸೇಜ್ ಮಾಡಿ. ಮಲ್ಲಪ್ಪಣ್ಣ, ಒಬ್ರು ಅಣ್ಣ ನಿನ್ನೆ ಬಂದಿದ್ರು, ಕಾಲ್ ಮಾಡಿ ಅಂತ ಮೆಸೇಜ್ ಕೂಡ ಕಳಿಸಿದ್ರು. ಅದು ಕಾಲೆಲ್ಲ ಮಾಡೋಕ್ಕೆ ಅಷ್ಟು ಇದಿಲ್ಲ ಅನ್ಕೋತೀನಿ ನಾನು. ಆಮೇಲೆ ತೆಹರ್ ಅವ್ರು ಬಂದಿದ್ರು ದುಬೈಯಿಂದ. ಆಮೇಲೆ ಫೈಜಿಲ್ ಅವ್ರು ಬಂದಿದ್ರು. ಅವರು ನನ್ನನ್ನು ಕೇಳಿದ್ರು, ದಿನ ಇದೇ ಟೈಮಿಗೆ ಬರ್ತೀರಾ ಅಂತ. ಹ್ಞೂ ಅಂದಿದ್ದೆ, ಬಟ್ ಅವ್ರನ್ನು ಬ್ಯುಸಿ ಆಗಿಬಿಟ್ಟಿದ್ದಾರೆ ಇವತ್ತು. It's okay, ಏನು ಮಾಡೋಕ್ಕಾಗಲ್ಲ. ಯಾರ್ಯಾರಿದ್ದೀರಾ ಬನ್ನಿ, ಮೆಸೇಜ್ ಮಾಡಿ, ಹಾಯ್ ಮಾಡಿ. 13 ಮಿನಿಟ್ಸ್ ಆಗಿದೆ. ಆ್ಯಂಡ್ ಬನ್ನಿ, ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ, ಗುಡ್ ಮಾರ್ನಿಂಗ್ ಅಂತ ಹೇಳಿ. ಹೈಡಲ್ಲಿರಬೇಡಿ ಫ್ರೆಂಡ್ಸ್, ಬಂದು ಜಾಯ್ನ್ ಆಗ್ರಿ. ತುಂಬ ಖುಷಿಯಾಗೋ ವಿಚಾರ ಏನಂದರೆ, ಹೈಡಲ್ಲಿ ಇರಬೇಡಿ ಅಂದರೆ ಹೈಡಿಂದನೇ ಹೋಗ್ಬಿಡ್ತೀರಲ್ಲ, ಏನು ನೀವು? My journey ಅಂತ. ನನಗೆ ಇದೊಂಥರ ಹ್ಯಾಬಿಚುವಲ್ ಆಗಿಬಿಟ್ಟಿದೆ ಇವಾಗ. ಸೊ कौन कौन नहीं ज्वाइन हो, ज्वाइन हो जाइए ಫ್ರೆಂಡ್ಸ್. ಈಗ ನಾನು ಹಿಂದಿಯಲ್ಲೂ ಮಾತಾಡ್ಬೇಕನ್ಸುತ್ತೆ ಆ್ಯಂಡ್ ಕನ್ನಡದಲ್ಲೂ ಮಾತಾಡ್ಬೇಕನ್ಸುತ್ತೆ. आ जाओ, ज्वाइन करो फ्रेंड्स, मेरा सपोर्ट करो मेरा चैनल को.
Come and join my channel, friends. Join, say hi. Hi ಹೇಳಿ, हाय करो फ्रेंड्स। मैंने तो आज बहुत अच्छा मूड में हूँ। हाइड में क्यों रहते हो? ಹೈಡ್ನಾಗ ಎದಕ್ಕೆ ಇರ್ತೀರಿ? ಬರ್ರಿ, ಜಾಯ್ನ್ ಆಗ್ರಿ. ಇದು ಮೋಸಪ್ಪ, ಹೈಡಲ್ಲಿ ಇರ್ತಾರೆ. ಅಯ್ಯೋ, ಏನಿದು? ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್ ನೀವು? ಮತ್ತೊಬ್ರು ಸಬ್ಸ್ಕ್ರೈಬರ್ ಹೋಗಿದ್ದೀರಾ, ಯಾಕೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಓಕೆ, ನಾನು ಲೈವ್ನ ಎಂಡ್ ಮಾಡ್ತೀನಿ. ನಾಳೆ ಮತ್ತೆ ಬರ್ತೀನಿ ಸ್ವಲ್ಪ ಹೊತ್ತಾದಮೇಲೆ. Thank you for support. Thank you for your supports, friends.